ಸೊನ್ಯಾಳ ಹನುಮಂತ ಗೌಡ್ರು ಹಾಲ ಮತನ್ನೇ ನನ್ನ ಧರ್ಮ ಅಂತೇಳಿ ಎತ್ತಿ ಬೆಳೆಸ್ಯಾರ ಅವ್ರು.
ಎತ್ತು ಬೇಕಾರ
ಯಾರು?
ಸೊನ್ನೆ ಹನುಮಂತರಾಯ ಗೌಡ್ರು,
ಗಾಣಿಗೇರ ಸಮಾಜದವರು, ಲಿಂಗಾಯತ ಸಮಾಜದವರು
ಹೌದು.
ಅಂತವ್ರೇ ಈ ಹಾಲು ಮತ್ತನ್ನೇ ನನ್ನ ಉಸಿರು, ಹಾಲು ಮತ್ತನ್ನೇ ನನ್ನ ಧರ್ಮ ಅಂತೇಳಿ ಎತ್ತಿ ಬೆಳೆಸಿದ್ರ ಸಲುವಾಗಿ ಅವರು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದ್ರು.
ಹಾ ಹೌದು. ಹಾ
ಅವರ ಅಂತ್ಯಕ್ರಿಯೆ ಆಗುವಂತ ಸಮಯದೊಳಗ ವಡ್ಡಿವಾಲಗ ಶಿವಾಸ್ತನ ಡೊಳ್ಳುಗಳ ನುಡಿಸಿದ್ರು ಅಲ್ಲಿ.
ಹೌದು.
ಅಂತ ಸಮಾಜದಾಗ ಹುಟ್ಟಿ ಬಂದಿದ್ದೀನಿ ನೀನು.
ಹಾ
ಸೊನ್ಯಾಳ ಹನುಮಂತ ಗೌಡ್ರು ಹುಟ್ಟಿ ಬಂದಿರತಕ್ಕಂಥ ಸಮಾಜದಾಗ ಹುಟ್ಟಿ ಬಂದಿದಪ್ಪ.
ಹಾ
ದಯವಿಟ್ಟು ನಮ್ಮ ಮತದ ಕಿಮ್ಮತ್ತು ಕಳ್ಳಿಕ್ ಹೋಗ್ಬೇಡ, ನಮ್ಮ ಧರ್ಮರಿಗೆ ಬಟ್ಟ ಬರಂಗ ಮಾತಾಡಕ್ ಹೋಗಬೇಡ. ನಿನಗೊಂದು ವಿನಂತಿ ಅದ,
ಹೌದು. ಹಾ
ನಮ್ಮ ಧರ್ಮಕ್ಕೂ ಬಟ್ಟ ಬರಂಗ ಮಾತಾಡಲಿಕ್ಕೆ ಹೋಗ್ಬೇಡ ನೀನು.
ಹೌದು.
ಬರ್ತಿತ್ತಂದ್ರ ನಾಲ್ಕು ಮಾತು ಚಂದಾಗಿ ಹೇಳು,
ಇಲ್ಲಂದ್ರ
ಬರ್ಲಿಲ್ಲ ಅಂದ್ರ ನೀ ಏನು ಹೇಳಕ್ ಹೋಗ್ಬೇಡ.
ಹಾ
ಯಾಕಂತ ಕೇಳಿದ್ರ ಸೊನ್ಯಾಳ ಹನುಮಂತ ಗೌಡ್ರು, ಹಿಡೋಣಿ ಸುರೇಶ್ ಬಾಬಾರು, ಸೊನ್ನೆ ಯಾರೋ ಸಿರಡೋಣದ ಗಿರ್ಮಲ್ ಮಾಸ್ತರ್ ಅವರು, ಎಷ್ಟೋ ವರ್ಷ ಹಾಡ್ಯಾರ ಅವರು.
ಹೌದು. ಗೌಡ್ರು, ಹಾ ಹಾ ಹಾಡ್ಯಾರ.
ಹಿಂಗ ಮಾಳಿಂಗ್ರನ ಮಕ್ಕಳ ಕೈಲಿ ಏನೂ ಆಗಿಲ್ಲ ಅಂತೇಳಿ ಅವರು ಯಾವತ್ತೂ ಹೇಳಿಲ್ಲ.
ಹ್ಮ್ ಹೇಳಿಲ್ಲ.
ನೀ ಹೇಳ್ತಿ ಹಾ ಮತ್ ನೀ ಅವ್ರಕ್ಕಿಂತ ದೊಡ್ಡವಾದಲ್ಲ ನೀನು.
ಏ ದೊಡ್ಡವರಿಪ್ಪ ಅವರು, ಹಾ
ಬಾ ಪಂಡಿತರಪ್ಪ. ನೀ ಹಾಲು ಮತ್ತೆ ಬೆಳಸವ.
ಈ ಹಾಲು ಮತ್ತೆ ಪುರಾಣ ಅವರೇ ಬರ್ದಂಗ ಕಾಣಿಸ್ತಾರೆ. ಹೇ ಹೇ ಕೇಳಬಾರ್ದು ಏನೋ.
ಹೇ ನೀ ಎಷ್ಟು ಸಲ ಹೇಳ್ತಿ ಹೇಳು.
ಹಾ ಹೇ
ಏ ನಾ ಎಷ್ಟು ಸಲ ಹೇಳಲ್ಲ, ಯೂಟ್ಯೂಬ್ದಾಗ ಎಲ್ಲ ರೆಕಾರ್ಡಿಂಗ್ ಆಗ್ಯದ, ಯೂಟ್ಯೂಬ್ದಾಗ ಜನ ನೋಡ್ತದ, ನಾ ಯಾಕೆ ಹೇಳಕ್ ಹೋಲಿ?
ನೋಡ್ತಾರ. ಹಾ
ನೀ ಮಾತಾಡಿದ ಯೂಟ್ಯೂಬ್ನ್ಯಾಗ ಬಂದಾಗ ಮಾಳಿಂಗ್ರನ ಮಕ್ಕಳ ಕೈಲಿ ಆಗಲತ್ತ ಮಾಳಿಂಗ್ರ ಹೇಳತ್ ಹೇಳಿದಿ ನೀನು, ಹಿಂಗ್ ಹಿರಿಯರ್ ಹೇಳತ್ ಹೇಳಿದಿ.
ಬಂದಾದ ಹೇಳಿದ್ರು. ಹಾ
ನಿನಗ್ ಯಾವ ಹಿರಿಯ ಹೇಳ್ದ?
ಯಾರು ಹೇಳಿದ್ರು? ಬೇಕನ್ನೋದು
ಇನ್ನೂ ಒಂದು ಮಾತು ಕೇಳಿದ ನಾನು.
ಏನ್ರಿಪ್ಪ?
ಕೊಲ್ಲಾಪುರ ಮಾಯಿ ನವಕೋಟಿ ಸಿದ್ಧ.